ಮಹಿಳೆಯರಿಗೆ ಸರ್ಕಾರದಿಂದ ಉಚಿತ ಹೊಲಿಗೆ ಯಂತ್ರ ಮತ್ತು ಹದಿನೈದು ಸಾವಿರ ರೂಪಾಯಿ ಸಹಾಯಧನ ಯೋಜನೆಗೆ ಈ ಕೂಡಲೇ ಅರ್ಜಿ ಸಲ್ಲಿಸಿ. ಭಾರತದಲ್ಲಿ ಗ್ರಾಮೀಣ ಮತ್ತು ಆರ್ಥಿಕವಾಗಿ ಹಿಂದುಳಿದ ಪ್ರದೇಶಗಳಲ್ಲಿ ವಾಸಿಸುವ ಮಹಿಳೆಯರಿಗೆ ಸ್ವಾವಲಂಬನೆಯ ಕನಸನ್ನು ನನಸಾಗಿಸಲು ಭಾರತ ಸರ್ಕಾರವು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಉಚಿತ ಶಿಲಾಯಂತ್ರ ಅಂದರೆ ಹೊಲಿಗೆ ಯಂತ್ರ ಯೋಜನೆಯ ಎರಡು ಸಾವಿರದ ಇಪ್ಪತ್ತೈದನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಗುರಿ ಮಹಿಳೆಯರಿಗೆ ಕೌಶಲ್ಯ ತರಬೇತಿ, ಆರ್ಥಿಕ ಬೆಂಬಲ ಮತ್ತು ಸ್ವಯಂ ಉದ್ಯೋಗದ ಅವಕಾಶಗಳನ್ನು ಒದಗಿಸುವುದಾಗಿದೆ. ಈ ಯೋಜನೆಯ ಮೂಲಕ ಮಹಿಳೆಯರು ತಮ್ಮ ಮನೆಯಿಂದಲೇ ಶಿಲ್ ಶಿಲಾಯಂತ್ರ ಬಳಸಿ ಉಡುಪು ಟೈಲರಿಂಗ್ ಉದ್ಯಮ ಆರಂಭಿಸಿ ಆರ್ಥಿಕವಾಗಿ ಸ್ವತಂತ್ರರಾಗಬಹುದು. ಈ ಯೋಜನೆಯ ಗುರಿಗಳು: ಪ್ರಧಾನಮಂತ್ರಿ ಉಚಿತ ಶಿಲಾಯಂತ್ರ ಯೋಜನೆಯು ಈ ಕೆಳಗಿನ ಪ್ರಮುಖ ಉದ್ದೇಶಗಳನ್ನು ಹೊಂದಿದೆ. ಮಹಿಳಾ ಸಬಲೀಕರಣ: ಮಹಿಳೆಯರಿಗೆ ತಮ್ಮ ಮನೆಯಿಂದಲೇ ಉಡುಪು ಟೈಲರಿಂಗ್ ಉದ್ಯಮವನ್ನು ಆರಂಭಿಸಲು ಸಹಾಯ ಮಾಡುವುದು. ಆರ್ಥಿಕ ಸ್ವಾವಲಂಬಿ: ಗ್ರಾಮೀಣ ಮತ್ತು ಹಿಂದುಳಿದ ವರ್ಗದ ಮಹಿಳೆಯರ ಆರ್ಥಿಕ ಸ್ಥಿತಿಯನ್ನು ಉನ್ನತೀಕರಿಸುವುದು. ಕೌಶಲ್ಯಾಭಿವೃದ್ಧಿ: ಶಿಲಾಯಂತ್ರ ಬಳಕೆಯ ತರಬೇತಿ ಮತ್ತು ಸಂಪನ್ಮೂಲಗಳನ್ನು ಒದಗಿಸುವುದು. ಉದ್ಯೋಗ ಸೃಷ್ಟಿ: ಗ್ರಾಮೀಣ ಮತ್ತು ಆರ್ಥಿಕ ನಗರ ಪ್ರದೇಶಗಳಲ್ಲಿ ಸ್ವಯಂ ಉದ್ಯೋಗದ ಅವಕಾಶಗಳನ್ನು ಸೃಷ್ಟಿಸುವುದು. ವಿಶೇಷ ಗಮನ: ವಿಧವೆಯರು, ಅಂಗವಿಕಲ ಮಹಿಳೆಯರು ಮತ್ತು ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ವಿಶೇಷ ಆದ್ಯತೆ ಇದೆ ಈ ಯೋಜನೆಯಲ್ಲಿ. ಈ ಯೋಜನೆಯ ವಿಶಿಷ್ಟ ಲಕ್ಷಣಗಳೇನೆಂದರೆ, ಉಚಿತ ಶಿಲಾಯಂತ್ರ ವಿತರಣೆ: ಅರ್ಹ ಮಹಿಳೆಯರಿಗೆ ಉಚಿತವಾಗಿ ಶಿಲಾಯಂತ್ರಗಳನ್ನು ನೀಡಲಾಗುತ್ತದೆ. ತರಬೇತಿ ಕಾರ್ಯಕ್ರಮದ ಐದರಿಂದ ಹದಿನೈದು ದಿನಗಳ ಉಚಿತ ತರಬೇತಿಯನ್ನು ಒದಗಿಸಲಾಗುವುದು. ಜೊತೆಗೆ ಪ್ರತಿದಿನ ಐದು ನೂರು ರೂಪಾಯಿ ಭತ್ಯೆಗಳನ್ನು ಆರ್ಥಿಕ ಸಹಾಯ ನೀಡಲಾಗುವುದು. ತರಬೇತಿ ಪೂರ್ಣಗೊಂಡ ನಂತರ ಐದು ಎರಡು ಲಕ್ಷದಿಂದ ಮೂರು ಲಕ್ಷದವರೆಗಿನ ಸಾಲವನ್ನು ಶೇಕಡ ಐದರಷ್ಟು ಬಡ್ಡಿ ಬಡ್ಡಿ ದರದಲ್ಲಿ ಪಡೆಯಬಹುದು. ಅರ್ಹ ಫಲಾನುಭವಿಗಳು: ಪ್ರತಿ ರಾಜ್ಯದಲ್ಲಿ ಕನಿಷ್ಠ ಐವತ್ತು ಸಾವಿರ ಮಹಿಳೆಯರಿಗೆ ಈ ಯೋಜನೆಯ ಪ್ರಯೋಜನವನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ವಿಶೇಷ ವರ್ಗಗಳಿಗೆ ಒತ್ತು: ವಿಧವೆಯರು, ಅಂಗವಿಕಲ ಮಹಿಳೆಯರು ಮತ್ತು ಆರ್ಥಿಕವಾಗಿ ಹಿಂದುಳಿದವರಿಗೆ ವಿಶೇಷ ಸೌಲಭ್ಯ. ಈ ಒಂದು ಯೋಜನೆಯ ಅರ್ಹತೆಯ ಮಾನದಂಡಗಳೇನೆಂದರೆ, ಇದು ಕೇವಲ ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆಯಾಗಿದ್ದು, ಮಹಿಳೆಯರು ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷದೊಳಗಿನ ಮಹಿಳೆಯರಾಗಿರಬೇಕು. ವಾರ್ಷಿಕವಾಗಿ ಒಂದು ಪಾಯಿಂಟ್ ನಲವತ್ನಾಲ್ಕು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ತಿಂಗಳಿಗೆ ಹನ್ನೆರಡು ಸಾವಿರಗಳನ್ನು ಹೊಂದಿರಬೇಕು. ಇವರು ಬ ಮೂಲತಃ ಭಾರತೀಯರು, ಭಾರತೀಯ ಪ್ರಜೆಗಳು ಮಾತ್ರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ವಿಶೇಷ ವರ್ಗಗಳು ಏನಪ್ಪ ಅಂದರೆ, ವಿಧವೆಯರು, ಅಂಗವಿಕಲ ಮಹಿಳೆಯರು ಮತ್ತು ಹಿಂದುಳಿದ ವರ್ಗದವರಿಗೆ ಆದ್ಯತೆ ಮೇರೆಗೆ ಈ ಒಂದು ಯೋಜನೆಯನ್ನು ನೀಡಲಾಗುವುದು. ಈ ಒಂದು ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕೆಂಬುದನ್ನು ಈಗ ನೋಡ್ತಾ ಹೋಗೋಣ. ಗುರುತಿನ ದಾಖಲೆ ಏನು ಬೇಕಪ್ಪ ಅಂದರೆ, ಆಧಾರ್ ಕಾರ್ಡು, ಮತದಾರ ಗುರುತಿನ ಚೀಟಿ, ಮತ್ತು ಈಗ ವಯಸ್ಸಿಗೆ ಸಂಬಂಧಿಸಿದಂತೆ ಜನನ ಪ್ರಮಾಣ ಪತ್ರ ಅಥವಾ ಟಿ ಸಿ ಅಂದರೆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಬೇಕು. ಮತ್ತು ಕ್ಯಾಸ್ಟ್ ಇನ್ಕಮ್ ಬೇಕು, ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಅದೊಂದು ಬೇಕು. ಆಮೇಲೆ ಪಾಸ್ಪೋರ್ಟ್ ಗಾತ್ರದ ಎರಡು ಫೋಟೋಗಳು, ಬ್ಯಾಂಕ್ ವಿವರಗಳು ಅಂದರೆ ಬ್ಯಾಂಕ್ ಖಾತೆ ಪಾಸ್ಬುಕ್ ಬೇಕು, ಅದೊಂದು ಜೆರಾಕ್ಸ್ ಪ್ರತಿ ಆಗಬೇಕು. ಮತ್ತು ಮೊಬೈಲ್ ಸಂಖ್ಯೆ ಅಂದರೆ ಆ್ಯಕ್ಟಿವ್ ಇರ್ತಕ್ಕಂಥ ಮೊಬೈಲ್ ಸಂಖ್ಯೆ ಬೇಕು. ಮತ್ತು ಅಗತ್ಯವಿದ್ದರೆ ಅಂಗವಿಕಲತೆ ಪ್ರ ಅಂಗವಿಕಲತೆ ಸರ್ಟಿಫಿಕೇಟು, ವಿಧೇಯ ಪ್ರಮಾಣ ಪತ್ರ, ಅರ್ಜಿದಾರರು ವಿಧವೆಯರಾಗಿದ್ದರೆ ಅಥವಾ ಅಂಗವಿಕಲರಾಗಿದ್ದರೆ U D I D card ಮತ್ತು ವಿಧವೆಯರಾಗಿದ್ದರೆ ಅಥವಾ ವಿಧೇಯ ಪ್ರಮಾಣ ಪತ್ರವನ್ನು ಅಂದರೆ ಗಂಡನ ಡೆತ್ ಸರ್ಟಿಫಿಕೇಟನ್ನು ಹಾಕಬೇಕಾಗತ್ತೆ ಈ ಒಂದು ಯೋಜನೆಗೆ. ಅರ್ಜಿ ಸಲ್ಲಿಸುವ ವಿಧಾನ: ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. P M Vishwakarma dot G O dot in ಈ ಒಂದು ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ, ಅಲ್ಲಿ ಅಪ್ಲೈ ಬಟನ್ನ ಕ್ಲಿಕ್ ಮಾಡಿ, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ I D ಬಳಸಿ ನೋಂದಣಿಯನ್ನು ಮಾಡಿಕೊಳ್ಳಿ. ಅರ್ಜಿ ಫಾರ್ಮ್ ತುಂಬಿ, ಅಗತ್ಯ ದಾಖಲಾತಿಗಳನ್ನು ಅಪ್ಲೋಡ್ ಮಾಡಿ, ಅರ್ಜಿಯನ್ನು ಸಲ್ಲಿಸಿ ಮತ್ತು ದೃಢೀಕರಣ ಸಂದೇಶವನ್ನು ಪಡೆದುಕೊಳ್ಳಿ. ಆಫ್ಲೈನ್ ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಹತ್ತಿರದ ಕಾಮನ್ ಸರ್ವಿಸ್ ಸೆಂಟರ್ಗೆ ಭೇಟಿ ನೀಡಿ, ಅರ್ಜಿ ಫಾರ್ಮ್ ಪಡೆದು ಅಗತ್ಯದ ಮಾಹಿತಿಗಳನ್ನು ಭರ್ತಿ ಮಾಡಿ, ದಾಖಲಾತಿಗಳ ಜೆರಾಕ್ಸ್ ಜೊತೆಗೆ ಫಾರ್ಮ್ ಸಲ್ಲಿಸಿ, ಸಲ್ಲಿಕೆ ರಸೀದಿಯನ್ನು ಸಂಗ್ರಹಿಸಿಟ್ಟುಕೊಳ್ಳಿ. ತರಬೇತಿ ಮತ್ತು ಆರ್ಥಿಕ ಬೆಂಬಲ. ತರಬೇತಿ ಹೇಗೆ ನೀಡ್ತಾರೆ ಅಂದರೆ, ಆಯ್ಕೆಯಾದ ಮಹಿಳೆಯರಿಗೆ ಐದರಿಂದ ಹದಿನೈದು ದಿನಗಳ ಉಚಿತ ಶೀಲಾಯಂತ್ರ ತರಬೇತಿಯನ್ನು ಒದಗಿಸಲಾಗುವುದು. ಈ ಅವಧಿಯಲ್ಲಿ ಪ್ರತಿದಿನ ಐದುನೂರು ಭತ್ಯೆಯನ್ನು ನೀಡಲಾಗುತ್ತದೆ. ಸಾಲ ಸೌಲಭ್ಯ: ತರಬೇತಿ ಮುಗಿದ ನಂತರ ಎರಡು ಲಕ್ಷದಿಂದ ಮೂರು ಲಕ್ಷದವರೆಗಿನ ಸಾಲವನ್ನು ಶೇಕಡ ಐದರಷ್ಟು ಬಡ್ಡಿ ಸಬ್ಸಿಡಿ ದರದಲ್ಲಿ ಪಡೆಯಬಹುದು. ಉದ್ಯಮ ಬೆಂಬಲ ಅಂದರೆ, ಈ ಸಾಲವನ್ನು ಟೈಲರಿಂಗ್ ಉದ್ಯಮವನ್ನು ವಿಸ್ತರಿಸಲು ಅಥವಾ ಆರಂಭಿಸಲು ಬಳಸಬಹುದಾಗಿದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಕರೆಯಲಾಗಿದೆ. ಈ ಯೋಜನೆಯ ಲಾಭವನ್ನು ಪಡೆಯಲು ಅರ್ಹತೆಯುಳ್ಳ ಎಲ್ಲ ಮಹಿಳೆಯರು ತಕ್ಷಣವೇ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು. ಈ ಅವಕಾಶವನ್ನು ಬಳಸಿಕೊಂಡು ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಯನ್ನು ತನ್ನಿ. ಈ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅರ್ಜಿ ಸಲ್ಲಿಸಲು ದಯವಿಟ್ಟು P M Vishwakarma dot G O V dot in ಈ ವೆಬ್ಸೈಟ್ಗೆ ಭೇಟಿ ನೀಡಿ, ದಾಖಲಾತಿಗಳೊಂದಿಗೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಿ, ಈ ಯೋಜನೆ ಸದುಪಯೋಗ ಪಡ್ಕೊಳ್ಳಿ.